Hi friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ರಿಪ್ಪನ್ಪೇಟೆಯಲ್ಲಿರುವಂತಹ ವಿಶ್ವಮಾನವ ಒಕ್ಕಲಿಗರ ಸಭಾಭವನ ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ಲರಿಗೂ ಗೊತ್ತಿದೆ. ಸೊ ಈ ಒಂದು ಸಭಾಭವನದಲ್ಲಿ ಇದೇ ಮೊದಲನೇ ಬಾರಿಗೆ, ಇಲ್ಲಿ ತನಕ ರಿಪ್ಪನ್ಪೇಟೆಯಲ್ಲಿ ಇಂತಹ ಸೇಲ್ ಬಂದಿರಲಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಇದೇ ಮೊದಲನೇ ಬಾರಿಗೆ ಇದೇ ಊರಿನ ಹೆಣ್ಣು ಮಗಳಾದಂಥ ಅನು ಸತೀಶ್ ಅವರ ನೇತೃತ್ವದಲ್ಲಿ ವಸ್ತ್ರ ವೈಭವ ಪ್ರಸ್ತುತಪಡಿಸುತ್ತಿದೆ lifestyle exhibition. ನಮ್ಮ ರಿಪ್ಪನ್ಪೇಟೆಯಲ್ಲಿ ಇಂಥ ಒಂದು ಎಕ್ಸಿಬಿಷನ್ ಇದೇ ಮೊದಲು ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಯಾವಾಗಪ್ಪ ಅಂತಂದರೆ ಇದೇ ತಿಂಗಳು 16 ಮತ್ತು 17ನೇ ತಾರೀಕು, ಅಂದರೆ ನಾಳೆ ಮತ್ತು ನಾಡಿದ್ದು. ಈ ಒಂದು ಎಕ್ಸಿಬಿಷನ್ನಲ್ಲಿ ಏನೇನೆಲ್ಲ ಇರುತ್ತೆ ಅಂತ ಹೇಳಿ ನೀವು ಯೋಚನೆ ಮಾಡ್ತಾ ಇರ್ಬೋದು. ಎಸ್, ಈ ಒಂದು ಎಕ್ಸಿಬಿಷನ್ನಲ್ಲಿ 30ಕ್ಕೂ ಹೆಚ್ಚು ಮಹಿಳೆ ಉದ್ಯಮಿದಾರರಿಂದ ಮಾರಾಟ ಮಳಿಗೆಗಳ ಪ್ರದರ್ಶನ ಮತ್ತು ಮಾರಾಟ ಇರುತ್ತೆ. ಸೊ ಈ ಒಂದು ಎಕ್ಸಿಬಿಷನ್ನಲ್ಲಿ ಸೀರೆಗಳು, ಕುರ್ತಾ, ಬೆಡ್ಶೀಟ್, ಆಭರಣಗಳು, ಡಿಸೈನರ್ ಹ್ಯಾಂಡ್ ಬ್ಯಾಗ್ಗಳು, ಚನ್ನಪಟ್ಟಣದ ಗೊಂಬೆಗಳು, ಮಕ್ಕಳ ಆಟಿಕೆಗಳು, ಮಕ್ಕಳ ಸ್ಲಿಪ್ಪರ್ಸ್, ಮಕ್ಕಳ ಬಟ್ಟೆಗಳು, ಹಾಗೆ ತಿಂಡಿ ತಿನಿಸುಗಳು ಕೂಡ ಇರುತ್ತೆ. ರಿಪ್ಪನ್ಪೇಟೆಯಲ್ಲೇ ಇದು ಮೊದಲನೇ ಬಾರಿಗೆ ನಡೀತಾ ಇರೋದ್ರಿಂದ ಇದು ಹೇಗಿರುತ್ತೆ ಅನ್ನೋದಕ್ಕಾದರೂ ನಾವು ಹೋಗಿ ನೋಡಬೇಕಾಗತ್ತೆ. ಸೊ ಈ ಒಂದು ಸುವರ್ಣ ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ಸೊ ಎಲ್ಲರೂ ಹೋಗಿ ನೋಡಿ, ನಿಮಗೆ ಇಷ್ಟ ಆದರೆ ಐಟಮ್ಗಳನ್ನ ತೊಗೊಳ್ಳೋದು, ಇಲ್ಲ ಅಂತಂದರೆ ಇಲ್ಲ. ಬಟ್ ಹೋಗೋದಕ್ಕೆ ಏನು ಚಾರ್ಜ್ ಇಲ್ಲ, ಎಂಟ್ರಿ ಫೀಸಸ್ ಇಲ್ಲ. ಸೊ ಹೋಗಿ ಎಲ್ಲರೂ ನಿಮ್ಗೆ ಇಷ್ಟ ಆಗಿರುವಂಥ ಐಟಮ್ಸ್ಗಳನ್ನ ಕೊಂಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅದಲ್ಲದೆ ಇಲ್ಲಿ ಇನ್ನೊಂದು ಅವಕಾಶ ಕೂಡ ಇದೆ. ಏನಪ್ಪ ಅಂತಂದರೆ ನಮ್ಮ ಹತ್ರ ಏನಾದರೂ ಜರಿ ಅಂದರೆ ಹಳೆಯ ರೇಷ್ಮೆ ಸೀರೆಗಳೇನಾದರೂ ಇದ್ದರೆ ಅದನ್ನು ನೀವು ಕೊಡಬೇಕು, ಒಳ್ಳೆ ರೇಟಿಗೆ ಕೊಡಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ, ಈ ಸರೌಂಡಿಂಗು ನಾವು ರೇಷ್ಮೆ ಸೀರೆನ ಕೊಡಬೇಕು ಅಂತಂದರೆ ಮೇ ಬಿ ನಾವು ಶಿವಮೊಗ್ಗಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ಅಲ್ಲೊಮ್ಮೆ ಇಲ್ಲೊಮ್ಮೆ ಕೇಳ್ಕೊಂಡು ಬರ್ತಾರೆ ಮನೆ ಹತ್ರನೇ, ಬಟ್ ಅವ್ರನ್ನ ನಂಬೋದು ಹೇಗೆ ಅಂತ ಹೇಳಿ ಗೊತ್ತಾಗಲ್ಲ. ಸೊ ಇಲ್ಲಿ ನೋಡಿ ನಿಮಗೊಂದು ಒಳ್ಳೆ ಅವಕಾಶ ಇದೆ. ಆ ಥರ ಏನಾದ್ರು ಜರಿ ಸೀರೆಗಳು ನಿಮ್ಮ ಹತ್ರ ಇದ್ದರೆ ನೀವು ತೊಗೊಂಡು ಹೋಗಿ ಅಲ್ಲಿ ಕೊಟ್ಟರೆ ಅವ್ರು ಚೆಕ್ ಮಾಡಿಬಿಟ್ಟು ಅದಕ್ಕೆ ತಕ್ಕ ಬೆಲೆಯನ್ನು ಸ್ಥಳದಲ್ಲೇ ಕೊಡ್ತಾರೆ. ಸೊ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು ನಿಮಗೆ. ಸೊ ಯಾರು ಈ ಒಂದು ಎಕ್ಸಿಬಿಷನ್ನ ಮಿಸ್ ಮಾಡ್ಕೋಬೇಡಿ. ಹಾಗೆ ಈ ಎಕ್ಸಿಬಿಷನ್ನ ನಡೆಸ್ತಾ ಇರೋರು ಅನು ಸತೀಶ್ ಅಂತ, ಅವ್ರು ಕೂಡ ಮಾತಾಡಿದ್ದಾರೆ, ನೋಡ್ಕೊಂಬನ್ನಿ.
ನಮಸ್ತೆ ರಿಪ್ಪನ್ಪೇಟೆ. ಇಲ್ಲಿ ವಸ್ತ್ರ ವೈಭವ ಪ್ರಸ್ತುತಪಡಿಸ್ತಾ ಇದೆ. ಇದೇ 16 ಮತ್ತು 17ನೇ ತಾರೀಕು ಶುಕ್ರವಾರ ಮತ್ತು ಶನಿವಾರ 30ಕ್ಕೂ ಹೆಚ್ಚು ಮಹಿಳಾ ಉದ್ಯಮಿದಾರರಿಂದ ಮಾರಾಟ ಮೇಳಗಳನ್ನು ನಾವು ಏರ್ಪಡಿಸಿದ್ದೇವೆ. ಇದೇ ವಿಶ್ವಮಾನವ ಒಕ್ಕಲಿಗರ ಕಲ್ಯಾಣ ಮಂಟಪ, ಸಾಗರ ರಸ್ತೆಯಲ್ಲಿರುವಂತಹ ಕಲ್ಯಾಣ ಮಂಟಪದಲ್ಲಿ ನಮ್ಮ ಇಲ್ಲಿ ಏನು ಕುರಂಬಳ್ಳಿ, ಹಾಗೆ ಹೆದ್ದಾರಿಪುರ, ಕಲ್ಲೂರು, ಹಾಲ್ಗುಡ್ಡೆ, ಹಾಗೆ ಅನಂತಪುರ, ಆಮೇಲೆ ಹುಂಚ, ಗರ್ತಿಕೆರೆ, ಇಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಒಂದು ಫ್ಯಾಷನ್ ಆಗಿ ನಾವು ಒಂದು ಅಂದರೆ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ತಲುಪಿಸುವಂತಹ ಒಂದು ಉದ್ಯಮವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಹಾಗೆ ಮಾರಾಟ ಮೇಳವನ್ನು ಕೂಡ ನಾವು ಪ್ರಾರಂಭ ಮಾಡಿದ್ದೇವೆ. ನೀವೆಲ್ಲರೂ ಕೂಡ ನೇರವಾಗಿ ಉದ್ಯಮಿದಾರರಿಂದ ನೇರವಾಗಿ ನೀವು ಗ್ರಾಹಕರು ತೆಗೆದುಕೊಂಡು ಅದನ್ನು ಅನುಭವಿಸ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲರೂ ಬನ್ನಿ, ಮಿಸ್ ಮಾಡ್ಕೊಳ್ಬೇಡಿ. ಕುರ್ತೀಸ್, ಸ್ಯಾರೀಸ್, ಸಿಲ್ಕ್ ಸ್ಯಾರೀಸ್, ಹಾಗೆ ನಿಮಗೆ ಬೆಡ್ಶೀಟ್ಗಳು, ಹಾಗೆ ಏನು ಜ್ಯುವೆಲರಿ ಐಟಮ್ಸ್ಗಳು, ಆಮೇಲೆ ಶೂಸ್ಗಳು, ಚಪ್ಪಲ್ಸ್ಗಳು, ಆಮೇಲೆ ಬ್ಯಾಂಗಲ್ಸ್ಗಳು, ಎಲ್ಲ ವಸ್ತುಗಳ ಅಲಂಕಾರಿಕ ವಸ್ತುಗಳು ನಿಮಗೆ ಸಿಗ್ತಾ ಇದೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಅವಕಾಶವನ್ನು ನೀವು ಮಿಸ್ ಮಾಡ್ಕೊಳ್ಬೇಡಿ. ಬನ್ನಿ, ಎಲ್ಲರೂ ಪ್ರೋತ್ಸಾಹಿಸಿ ಮಹಿಳಾ ಉದ್ಯಮಿದಾರರನ್ನು. ಹಾಗೆ ನೀವೆಲ್ಲರೂ ಕೂಡ ಎಂಜಾಯ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸೊ ನೋಡಿದ್ರಲ್ಲ ಗೈಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಯಾರು ಕೂಡ ನಾಳೆ ಮತ್ತೆ ನಾಡ್ದು ಮಿಸ್ ಮಾಡ್ಕೋಬೇಡಿ. ಎಲ್ಲರೂ ವಿಶ್ವಮಾನವ ಒಕ್ಕಲಿಗ ಸಭಾಭವನಕ್ಕೆ ಹೋಗಿ ಸೊ ಈ ಒಂದು ಎಕ್ಸಿಬಿಷನ್ನ ನೋಡಿಕೊಂಡು ನಮ್ಗೆ ಇಷ್ಟ ಆಗಿರೋದನ್ನೆಲ್ಲ ತೊಗೊಂಡು ಬರೋಣ. ನಾನಂತೂ ಬರ್ತಾ ಇದ್ದೀನಿ, ಸೊ ನೀವು ಬರ್ತಾ ಇದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.